ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ನಾನಿಂದು ವಿಡಿಯೋ ಮಾಡ್ತಿರೋದು ರೈತರೊಬ್ಬರು 1 ಎಕರೆ ಗದ್ದೆಯಲ್ಲಿ ರೋಬೆಸ್ಟಾ ಡ್ವಾರ್ಫ್ ಗ್ರೇಡ್ 1 ತಳಿಯ ಕಾಫಿಯನ್ನು ಬೆಳೆದು ಗಿಡ ನೆಟ್ಟು 3 ವರ್ಷದಲ್ಲೇ 35ರಿಂದ 40 ಚೀಲ ಕಾಫಿ ಕುಯ್ಯುತ್ತಿರುವ ಮೂಲಕವಾಗಿ ಅಚ್ಚರಿ ಮೂಡಿಸುತ್ತಿರುವ ರೈತನ ಯಶೋಗಾಥೆಯ ಬಗ್ಗೆ. ಸ್ನೇಹಿತರೆ, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಬೆಂಬಳೂರು ಗ್ರಾಮದ ರೈತ ದಾಮೋದರ್ ಅವರು ಬೆಂಬಳೂರು ಗ್ರಾಮದಲ್ಲಿ ತನಗೆ ಸೇರಿದ ಭತ್ತ ಬೆಳೆಯುತ್ತಿದ್ದ 1 ಎಕರೆ ಗದ್ದೆಯಲ್ಲಿ 4 ವರ್ಷಗಳ ಹಿಂದೆ 2 ವರ್ಷದಲ್ಲಿ ಫಸಲು ಕೊಡುವಂತಹ ರೋಬೆಸ್ಟಾ ಡ್ವಾರ್ಫ್ ಗ್ರೇಡ್ 1 ತಳಿಯ ಕಾಫಿ ಗಿಡಗಳನ್ನು ನೆಡ್ತಾರೆ. ದಾಮೋದರ್ ತನ್ನದೇ ಆದ ಮಾದರಿಯಲ್ಲಿ ತೋಟವನ್ನು ನಿರ್ವಹಣೆ ಮಾಡ್ತಾರೆ. ಹಾಗೆ ಅವರು ಗಿಡ ನೆಟ್ಟು 2 ವರ್ಷದಲ್ಲೇ 30ರಿಂದ 40 ಚೀಲ ಕಾಫಿಯನ್ನು ಕೊಯ್ಯುತ್ತಾರೆ. ಸಾಮಾನ್ಯವಾಗಿ ಈಗ ರೈತರು ಭತ್ತ ಬೆಳೆಯುವ ಗದ್ದೆಯಲ್ಲಿ ಕಾಫಿ ಬೆಳೆಯುವುದು ಸಾಮಾನ್ಯವಾಗಿದ್ದರೂ ನಿರೀಕ್ಷೆ ಮಾಡಿದಷ್ಟು ಕಾಫಿ ಫಸಲು ನೀಡುವುದಿಲ್ಲ. ಆದರೆ ದಾಮೋದರ್ ಅವರು ತನ್ನದೇ ವಿಧಾನದ ಮೂಲಕ ತೋಟವನ್ನು ನಿರ್ವಹಣೆ ಮಾಡ್ತಾರೆ. ವಿಶೇಷ ಏನೆಂದರೆ ದಾಮೋದರ್ ಅವರು ಕಾಫಿ ಗಿಡಗಳ ಸ್ಟೆಪ್ ತೆಗೆಯುವುದಿಲ್ಲ. ಕಾಫಿ ಗಿಡ 6 ಅಡಿಯಷ್ಟು ಬೆಳೆದಿದ್ದರೂ ಅವರು ಗಿಡದಲ್ಲಿ ಸ್ಟೆಪ್ ತೆಗೆಯುವುದಿಲ್ಲ, ಕೇವಲ ಕಂಬ ಚಿಗುರಿನಷ್ಟೇ ತೆಗೆಯುತ್ತಾರೆ. ನಾನು ಕಾಫಿ ಗಿಡದಲ್ಲಿ ಸ್ಟೆಪ್ ತೆಗೆಯುವುದಿಲ್ಲ, ಈ ವಿಧಾನದಿಂದ ನನಗೆ ಕಾಫಿಯಿಂದ ಅಧಿಕ ಇಳುವರಿ ತೆಗೆಯಲು ಕಾರಣವಿದೆ ಎಂದು ದಾಮೋದರ್ ಹೇಳ್ತಾರೆ. ಸ್ನೇಹಿತರೆ, ದಾಮೋದರ್ ಅವರು ಈಗ ತೋಟ ಮಾಡಿರುವ ಕೆಳಭಾಗದಲ್ಲಿ ಹೊಳೆ ಎಂದು ಹರಿಯುತ್ತದೆ. ಮಳೆಗಾಲದಲ್ಲಿ ಅಂದರೆ ಜುಲೈ ತಿಂಗಳಲ್ಲಿ 10-15 ದಿನ ಹೊಳೆಯ ನೀರಿಗೆ ತೋಟ ಮುಳುಗಡೆಯಾಗ್ತದೆ. ನಂತರ ಯಥಾಸ್ಥಿತಿಗೆ ಬರ್ತದೆ. ಆದರೂ ಸೆಪ್ಟೆಂಬರ್ ತಿಂಗಳವರೆಗೆ ತೋಟದಲ್ಲಿ ನೀರು ಹರಿಯುವುದರಿಂದ ತೋಟದಲ್ಲಿ ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ. ದಾಮೋದರ್ ಅಂತರ್ಬೆಳೆಯಾಗಿ ಅಡಿಕೆ ಗಿಡಗಳನ್ನು ನೆಟ್ಟಿದ್ದಾರೆ. ಹಾಗೂ ಅವರ ತೋಟಕ್ಕೆ ಕೇವಲ 3 ಚೀಲ ರಸಗೊಬ್ಬರವನ್ನು ಖರೀದಿಸಿ ಇದನ್ನು 5 ಬಾರಿ ತೋಟಕ್ಕೆ ಹಾಕ್ತಾರೆ. ದಾಮೋದರ್ ಅವರು ಕಾಫಿ ಪಿಕ್ಕಿಂಗ್ ಸಮಯದಲ್ಲಿ ಮಾತ್ರ ಕಾರ್ಮಿಕರನ್ನು ಕರೆದುಕೊಳ್ತಾರೆ. ಉಳಿದಂತೆ ತಾವೊಬ್ಬರೇ ಕಾಫಿ ತೋಟವನ್ನು ನಿರ್ವಹಣೆ ಮಾಡ್ತಾರೆ. ಸ್ನೇಹಿತರೆ, ದಾಮೋದರ್ ಅವರು 4 ವರ್ಷದ ಹಿಂದೆ ಗದ್ದೆಯಲ್ಲಿ ಮಾಡಿರುವ ರೋಬೆಸ್ಟಾ ಕಾಫಿ ತೋಟ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ.
ದಾಮೋದರ್ ಅವರೇ, ಎಷ್ಟು ಎಕರೆ ಇದೆ ನಿಮ್ಮ ರೋಬೆಸ್ಟಾ? ಯಾವ ತಳಿ ಅಂತ ಹೇಳ್ತೀರಾ ಇದು?
ಇದು 1 ಎಕರೆ ಫ್ಲ್ಯಾಟು ಸ್ಪೆಷಲಾಗಿ ಮಾಡಿರೋಂಥದ್ದು. ಬಡವ ನೀ ಬದುಕು ತೋರಿಸು ಅಂತ ಹೇಳಕ್ಕೆ.
ಹಾಂ ಹಾಂ
ನೂರಾರು ಎಕರೆ ಇರುತ್ತೆ. ಅವರೆಲ್ಲ ಅದೆಲ್ಲ ಬೇಡ, ಇದು ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಕ್ಕೆ 1 ಎಕರೆ ಸ್ಯಾಂಪಲ್ ಆಗಿ ಟ್ರಯಲ್ ಆಗಿ ಮಾಡಿರೋದು.
ರೋಬೆಸ್ಟಾ ಯಾವ ತಳಿ ಸರ್ ಇದು?
ಇದು grade 1, Dwarf grade 1 ಅಂತೇಳಿ.
grade 1. ಹಾಂ ಹಾಂ
ಅದರಲ್ಲಿ ವೆರೈಟಿಗಳು ಬೇರೆ ಬೇರೆ ಮಾಡ್ಕೊಂಡು ಹೋಗ್ತಾರೆ. ಇಡೀ ಗಿಡ ಎಲ್ಲ ಕುಯ್ತಾರೆ. ಅದೆಲ್ಲ ಗಿಡದ ನೆಸಿಟಿ ಇರೋದಿಲ್ಲ. ಕರೆಕ್ಟ್ 1.5 ಅಡಿ ಕುಯ್ಕೊಂಡು ಸೀಡ್ಸ್ ಮಾಡ್ಕೋಬೇಕು.
ಹಾಂ ಹಾಂ
ಒಳ್ಳೆ ತಳಿ ಮಾಡಿ ನಮ್ಮ ನಮ್ಮ ತೋಟಗಳಲ್ಲೇ ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ.
ಎಕರೆ ಅಂತ ಹೇಳಿದ್ರಿ ಇರೋ ಅಂಥದ್ದು ಇದು.
ಹಾಂ,
ಈಗ ನಿಮಗೆ ಲೇಬರ್ಸು ಲೇಬರ್ಸ್ ಇಲ್ಲ, ಹಾಗೆ ಪಿಕ್ಕಿಂಗ್ ಟೈಮಲ್ಲಿ ಹಾಂ, ಎಷ್ಟು ಆಗುತ್ತೆ ಸರ್ ಒಂದು ಎಕರೆಯಲ್ಲಿ?
ವಿತೌಟ್ ಲೇಬರ್ಸ್, ನಾನ್ ಲೇಬರ್ಸ್. ಪಿಕಿಂಗ್ ಟೈಮಲ್ಲಿ ಮಾತ್ರ ನೆಸಿಟಿ ಇರುತ್ತೆ. ಎಕರೆಗೆ ಒಂದು 35 to 40 bags, ಒಂದು 40 3.5 lakh to 4 lakhs ಏನು 3.5 lakh to 4 lakhs.
ಹಾಂ ಹ್ಞೂ ಹ್ಞೂ ಎಷ್ಟು ಆದಾಯ ಸಿಗುತ್ತೆ ಇದರಲ್ಲಿ? ಖರ್ಚು ಎಷ್ಟು ಬರುತ್ತೆ
ಖರ್ಚೇನೊಂದು 30 to 40 under.
ಅಂಗಡಿಯಲ್ಲಿ? ಹಾಂ.
ಗದ್ದೆ ಇತ್ತಾ?
ಮುಂಚೆ ಪೂರ್ತಿ ಗದ್ದೆನೆ.
ನದಿ ಏನು ಹೊಳೆ?
ಹೊಳೆ ಹೊಳೆ ಯಾವ್ದೊಂದು ಕಾವಲೆ ಟೈಪಲ್ಲಿ ಒಂದು ಹೊಳೆ ಹರಿತದೆ.
ಇಲ್ಲಿ ಕವರ್ ಆಗುತ್ತೆ.
ಇಲ್ಲೆಲ್ಲ ಫುಲ್ ನಿಂತು ಹೋಗ್ಬಿಡುತ್ತೆ.
ಯಾವ ಟೈಮ್ವರೆಗೆ ಇದು ಕವರ್ ಆಗಿರುತ್ತೆ ನೀರು?
ಜೂನ್ ಜುಲೈ ತನಕ ಫುಲ್ ಕವರ್ ಆಗ್ಬಿಡುತ್ತೆ.
ಕವರ್ ಆಗಿರುತ್ತೆ.
ಕವರ್ ಆಗ್ಬಿಡುತ್ತೆ.
ನೀವು ಅಂಥ ಟೈಮಲ್ಲೂ ಕೂಡ
ಅಂತ ಟೈಮಲ್ಲೂ ನಾನು ಮಾಡಿ ತೋರ್ಸೇ ತೋರಿಸ್ತೀನಿ ಅಂತ ಹಠದ ಮೇಲೆ ಚಾಲೆಂಜ್ ಮೇಲೆ ಮಾಡಿರೋಂಥದ್ದು ಇದು. ಇವತ್ತು ಕೂಡ ನಾವು ಇಷ್ಟು ಕಾಫಿ ಇದೆ ಬರ್ತದೆ ಅಂತ ಹೇಳೋದಕ್ಕೆ ನಾನೊಬ್ಬ ಮಾದರಿ ಆಗಬೇಕು. ಜನರು ಯಾಕೆ ಹೊಳೆ ಕಡೆ ಗದ್ದೆಲ್ಲ ಹಾಳ್ಬಿಟ್ಟಿರ್ತಾರೆ, ಫುಲ್ ಹಾಳ್ಬಿಟ್ಟಿರ್ತಾರೆ, ನಾನು ಮಾಡೋಕ್ಕಾಗಲ್ಲ ಇದನ್ನು ಯಾಕೆ ನಾವು ಯೂಸ್ ಮಾಡ್ಕೋಬಾರ್ದು, ಈ ಥರ ಯೂಸ್ ಮಾಡ್ಕೋಬೋದಲ್ವಾ ಅಂತ ಹೇಳೋಕ್ಕೆ ನಾವು ಕಾನ್ಸೆಪ್ಟ್ ಮಾಡ್ಕೊಂಡು ನನ್ನದೇ ಆದಂಥ ಓನ್ ಕಾನ್ಸೆಪ್ಟಲ್ಲಿ ನಾವು ಮಾಡಿರೋದು ಅದು. ಇನ್ನು ತೋಟ ಕರ್ಕೊಂಡು ಹೋಗ್ತೀನಿ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ ನೀವೇ ಹೇಳ್ಬಿಡಿ.
ಇದು ಗದ್ದೆ ಆಗಿತ್ತ ಫಸ್ಟು?
ಫುಲ್ ಗದ್ದೆ ಸರ್ ಇವಾಗ. ಮುಂಚೆಲ್ಲ ಫುಲ್ ಗದ್ದೆನೆ, ಏನು ಇರಲಿಲ್ಲ ಅವಾಗ.
ಹಾಂ ಹಾಂ
ಎಕರೆಗೆ ಒಂದು 20 ಕ್ವಿಂಟಲ್ ಭತ್ತ ಬರ್ತಿತ್ತಾ ಇಲ್ವಾ?
ಹಾಂ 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 ಹಾಂ
20 ಕ್ವಿಂಟಲ್ ಭತ್ತ ಬರ್ತಾ ಇರ್ಲಿಲ್ಲ.
ಹಾಂ ಹಾಂ.
ಎಲ್ಲ ಫುಲ್ ಅರ್ಧಂಬರ್ಧ ಎಲ್ಲ ಸಾಲ ತಗೊಂಡು ಸಾಲ ಮಾಡ್ಕೊಂಡು ಹಂಗೆ ಹೋಗ್ತಾ ಇರ್ತಿದ್ದೆ.
ಇವೆಲ್ಲ 3 ವರ್ಷದ ಗಿಡಗಳಲ್ವಾ ಎಲ್ಲ?
3 ವರ್ಷದ ಗಿಡಗಳು.
ಫಸಲು ಬರಲಿಕ್ಕೆ ಎಷ್ಟು ಟೈಮ್ ಆಯಿತು?
ಫಾರ್ ಸೆಕೆಂಡ್ ಇಯರಿಂದಲೇ ಫಸಲು ಬರಕ್ಕೆ ಸ್ಟಾರ್ಟ್ ಆಯಿತು.
ಓ, ಎರಡು ಹಾಕಿ 2 ವರ್ಷಕ್ಕೆ ಫಸಲು ಬಂದೋಯ್ತು.
ಫಸಲು ಬರೋಕ್ಕೆ ಸ್ಟಾರ್ಟ್ ಆಯಿತು. ಫಸಲು ಬರೋಕ್ಕೆ ಸ್ಟಾರ್ಟ್ ಆಗಿ ನಮಗೆ ಎಕರೆ ಕಡಿಮೆ ಅಂತ ಹೇಳಿದ್ರು ಒಂದು 35 bags, more than that.
ಹಾಂ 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 ಹಾಂ
ಕನಿಷ್ಠ ನಾವು ಹೇಳ್ತಾ ಇರೋದು, ಗರಿಷ್ಠ ನಮಗೆ ಬೇಡ, ಅಷ್ಟು ಬಂದೇ ಬರುತ್ತೆ.
ಹಾಂ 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 ಹಾಂ
ಚೆನ್ನಾಗಿದೆ, ನಮಗೆ ಕ್ರಾಪು ಚೆಂದ ಬರ್ತಾ ಇದೆ,
ಹಾಂ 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 ಹಾಂ
ಕಾಫಿನೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ನಾವು 3 ಇಯರ್ಸಿಗೆ ನಾವು ಸ್ಟೆಪ್ಪು ಬಿಡ್ತಾನೂ ಬಂದಿದ್ವಿ.
ಹಾಂ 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 ಹಾಂ
3 ಇಯರ್ಸಿಗೆ ಸ್ಟೆಪ್ಪು ಬಿಟ್ಟಿದ್ವಿ.
ಹಾಂ ಹಾಂ
ಯಾವುದೇ ಗಿಡ ನಮಗೆ ವೀಕ್ ಇಲ್ಲ.
ಹಾಂ ಹಾಂ
ನಾವು ಎಕರೆಗೆ ಮಿನಿಮಮ್ 3 ಚೀಲ ಮಾತ್ರ ಗೊಬ್ಬರ ಹಾಕೊಳ್ಳೋದು, ಅದು 6 ಟ್ರಿಪ್ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕೆ ಚರ ಹೊಳೆ ಬಿದೆ, ಹೊಳೆನ ನಾವು ಹೊಳೆ ತುಂಬ ನೀರು ಹರಿತದೆ, ತುಂಬ ಅಂದರೆ ತುಂಬ ಫ್ಲಾಟ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ನಾವೇನು ಮಾಡಿದ್ವಿ, ಡ್ರೈನೇಜ್ನ 3 ಅಡಿ ಅಗಲದು ದೊಡ್ಡ ಮಾಡ್ಲಿಲೆ ಮಾಡಿಸ್ಬಿಟ್ಟು ಈಗ ಅದು ಮುಚ್ಕೊಂಡು ಮುಚ್ಕೊಂಡು ಒಂದೇ ವರ್ಷಕ್ಕೆ ಫುಲ್ ಬರ್ತದೆ, 1.5 ಅಡಿಗೆ ಬಂದು ಅಗಲು ನಿಂತ್ಕೊಂಡಿದೆ.
ಹಾಂ ಹಾಂ
ಹಾಗಾಗಿ ನಮಗೆ ನೀರು ಇದು ಫ್ಲಾಟ್ ಕೂಡ ಹೈಟ್ ಮಾಡಿದ್ವಿ ನಾವು. ಈ ಬೆಡ್ಡಿಂಗ್ ತುಂಬ ಹೈಟ್ ಮಾಡಿದ್ವಿ.
ಹಾಂ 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 ಹಾಂ
ಈ ಬೆಡ್ಡಿಂಗ್ ಹೈಟ್ ಮಾಡೋದ್ರಿಂದ ಯಾವುದೇ ನೀರು ಕೂಡ ಮೇಲೆ ನಿಲ್ಲಲ್ಲ, ಬಂದ್ಬಿಟ್ಟು ಚರಂಡಿಲೇ ಹೋಗ್ಬಿಡುತ್ತೆ, ಆ ಕಡೆದು ಹೋಗುತ್ತೆ ಈ ಕಡೆದು ಹೋಗುತ್ತೆ.
ಹ್ಞೂ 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 ಹ್ಞೂ
ಹಾಗೆ ನಮಗೆ ಗಿಡಗಳು ಯಾವುದೇ ವೀಕ್ ಆಗಲ್ಲ.
ಹ್ಞೂ ಹ್ಞೂ
ಗಿಡಗಳು ನೋಡಿ ನಾವು ಆ ಥರದ ಇದಾಗಿ ನಾವು ಫ್ಲಾಟ್ ನೋಡಿದ್ದು 3 ಅಡಿ ಅಗಲ ಮಾಡಿರೋದು ನಾವು.
ಹಾಂ ಹಾಂ
ಈ ಕಡೆಗೂ ಎರಡು ಕಡೆನೂ ಅಷ್ಟೇನೆ, ಎರಡು ಕಡೆಗೂ ನಾವು ಮಾಡಿ ಎರಡು ಕಡೆಗೂ ಇದು ಮಾಡಿಕೊಂಡೆ ನಾವು ನೀರು ಯಾವುದೇ ಕಾರಣದ ಒಂದು ಸತಿನೂ ಕೂಡ ನಾವು ನೀರು
ಹ್ಞೂ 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 ಗಿಡ ಎಲ್ಲ ಇಷ್ಟು 6 ಅಡಿ.
ಎಲ್ಲ 6 ನಾವು ಅವಾಗ ಎಲ್ಲ ಬೇರೆಯವರೆಲ್ಲ ಹೇಳಿ ನಮ್ಮ ಕೆಲವೊಂದು ವಿಚಾರದ ಸ್ವಲ್ಪ ದಾರಿ ತಪ್ಪಿಸ್ಕೊಬಿಟ್ರು.
ಹಾಂ ಹಾಂ ಹಾಂ
6 ಇದೆಲ್ಲ 6 ಅಡಿ ಗಿಡಗಳನ್ನ 6 ಅಡಿಗೆನೆ ಸಾಕು.
ಹಾಂ ಹಾಂ
ಸುಮ್ಮನೆ ನಾವು ಜಾಸ್ತಿ ಸುಮ್ಮನೆ ಜನ ಹೇಳ್ತಾರೆ ಅಂತ ಹೇಳ್ಬಿಟ್ಟು 6 ಅಡಿ ಮೇಲೆ ಜಾಸ್ತಿ ಹಾಕೊಳ್ಳೋದು ಇದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ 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 ಹ್ಞೂ
ಸುಮ್ಮನೆ ಒಂದು ಒಳ್ಳೆ ತಳಿಗಳನ್ನ ಮಾಡ್ಕೋಬೇಕು ಫಸ್ಟು.
ಹ್ಞೂ ಹ್ಞೂ
ನೋಡಿ ಇದೆಲ್ಲ ನಾವು 3 ಇಯರ್ಸಿಗೆಲ್ಲ ಮಿನಿಮಮ್ 6 ಫೀಟ್ ಇದೆ ನಮ್ಮದು, 3, 5.5 ಇದೆ.
ಹ್ಞೂ ಹಾಂ ಹಾಂ
ಎಲ್ಲ ತಾಯಿ ರೆಕ್ಕೆಗಳಿದೆ ನೋಡಿ ಇದರಲ್ಲಿ, ಯಾವುದು ಕೂಡ ನೂಲು ರೆಕ್ಕೆಗಳಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ತುಂಬ ಕಪಾತಿಗೇನು ಜಾಸ್ತಿ ನಾವು ಇದು ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ.
ಹ್ಞೂ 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 ಹ್ಞೂ
ಕಂಗುಡಿ ಒಂದು ಬಿಟ್ಟರೆ ಬೇರೆ ಕಪಾತಿ ಇದೆಲ್ಲಾಗಲಿ ನಾವು ಇದು ಮಾಡೋಕ್ಕೆ ಹೋಗಲ್ಲ.
ಹಾಂ ಹಾಂ
ನೋಡಿ, ಇದು ನಾವು ಫ್ಲ್ಯಾಟ್ಗಳಷ್ಟೇ, ಸ್ಟೆಪ್ಗಳು ಕೆಲವರೆಲ್ಲ ಇನ್ನೂ ಸ್ಟೆಪ್ಪೇ ಬಿಡಲ್ಲ.
ಹ್ಞೂ ಹಾಂ ಹಾಂ
ನಾವು ಎಲ್ಲದಕ್ಕೂ ಸ್ಟೆಪ್ ಬಿಟ್ಕೊಂಡೇ ಬಂದಿದ್ವಿ.
ಹಾಂ ಹಾಂ
ಏನು ಈಗ ನೋಡಿ, ಇದೇ ಅಷ್ಟೇ. ಈಗ ಒಣಗ್ರೆ ಕೆಲವು ತಾಯಿ ರೆಕ್ಕೆಲ್ವ ತನ್ನಷ್ಟಕ್ಕೆ ತಾನೇ ಹೋಗ್ಬೇಕು. ತಾಯಿ ರೆಕ್ಕೆಗಳು ಯಾವಾಗಲೂ ಅಷ್ಟೇ ತನ್ನಷ್ಟಕ್ಕೆ ತಾನೇ ಇದನ್ನ ಯಾವಾಗಲೂ ಅಷ್ಟೇ ಕುಯ್ಬಾರ್ದು.
ಹ್ಞೂ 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 ಹ್ಞೂ
ಇದು ತಾಯಿ ರೆಕ್ಕೆ ಕುಯ್ದ್ರೆ ಮುಗಿತಿದ್ರ ಆಟ.
ಇದು ಒಂದು ಎಕರೆ ಇದೆ ಸರ್ ಒಟ್ಟು?
ಹಾಂ, ಇದೊಂದಕ್ಕೆ ಫ್ಲಾಟ್.
ಓಕೆ.
ಕಾನ್ಸೆಪ್ಟ್ಗಳು ಬದಲಾಯಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಕಾನ್ಸೆಪ್ಟ್ನ ನಾವು ಈ ಥರ ಮಾಡಿದರೆ ನಾವು ಅಭಿವೃದ್ಧಿ ಆಗ್ಬೋದು, ಯಾಕೆ ಹಿಂದಿನ ಕಾಲದವರೆಗೇನೆ ನಾವು ಯಾಕೆ ಅಗ್ರಿಕಲ್ಚರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದು.
ಹ್ಞೂ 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 ಈ ಮಧ್ಯದಲ್ಲಿ ಅಡಿಕೆ ಹಾಕಿದ್ರಲ್ಲ?
ಹಾಂ, ಮಧ್ಯದಲ್ಲಿ ಅಡಿಕೆ ಹಾಕೊಂಡಿದ್ವಿ.
ಹಾಂ ಹಾಂ
ಇದು ಅಡಿಕೆ, ಮಧ್ಯದಲ್ಲಿ ಅಡಿಕೆ ಹಾಕೊಂಡಿದ್ವಿ ನಾವು.
ಹಾಂ ಹಾಂ
ಅದಕ್ಕೂ ಪ್ರಾಬ್ಲಮ್, ಗಿಡಗಳಿಗೂ ಪ್ರಾಬ್ಲಮ್ ಆಗಬಾರ್ದು ಮತ್ತು ಇದಕ್ಕೂ ಪ್ರಾಬ್ಲಮ್. ಅಕಸ್ಮಾತ್ ಗಿಡಗಳಿಗೆ ನಾವೇನಾದರೂ ಅಡಿಕೆನ ಹಾಕಿದರೆ ಗಿಡ ಎಲೆ ಎಲ್ಲ ಅದ್ರದ್ದು ರೆಕ್ಕೆ ಎಲ್ಲ ಗಿಡ ಮೇಲೆ ಬೀಳುತ್ತೆ.
ಹ್ಞೂ ಹ್ಞೂ
ಅದನ್ನು ಮಧ್ಯದಲ್ಲಿ ಹಾಕಕ್ಕೆ ಹೋಗ್ತಾರೆ ಎರಡು ಗಿಡ. ಅದನ್ನು ಯಾವಾಗಲೂ ಮಾಡಬಾರ್ದು. ಮೇಲಿಂದ ರೆಕ್ಕೆ ಬಿದ್ದರೆ ಗಿಡದ ಮೇಲೆ ಬೀಳುತ್ತೆ. ಅದಕ್ಕೇನೆ ಏನು ಮಾಡ್ಬೇಕಂದ್ರೆ ಅಡಿಕೆ ಗಿಡದ ಲೈನ್ ಸಪ್ರೇಟ್ ಮಾಡಬೇಕು. ಅಕಸ್ಮಾತ್ ನಾವು ಮುಂದೆ ಡ್ರಿಪ್ಪಿಂಗ್ ಮಾಡ್ಬೇಕಂದ್ರೆ ತುಂಬ ಸುಲಭ ಆಗುತ್ತೆ.
ಹ್ಞೂ ಹ್ಞೂ
ಮಧ್ಯೆ ಮಧ್ಯೆನೇ ಒಂದು ಡ್ರಿಪ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಯಾಕೆಂದರೆ ಎರಡೂ ಕೂಡ ಒಂದೇ ಸಲ ಫಸಲು ಬರೋಕ್ಕೆ ಆಗಲ್ಲ.
ಇದು 2 ಇಯರ್ಸ್.
ಇದು 2 ಇಯರ್ಸ್.
ಹಾಂ ಹಾಂ
ಇದು ಎಲ್ಲ ನೋಡಿ, ಇದು 2 ಇಯರ್ಸ್ ಪ್ಲಾಂಟು. ನೆಕ್ಸ್ಟ್ ಇಯರ್ಗೂ ಇದೆ, ಈ ವರ್ಷನೂ ಇದೆ. 2 ಇಯರ್ಸ್ಗೆ ಬಂದಿದೆ ಇದು ಕಾಫಿ.
ಹಾಂ ಹಾಂ
ಇದು 3 ಇಯರ್ಸ್ ಪ್ಲಾಂಟ್.
ಹಾಂ ಇದು ಹಾಂ ಹಾಂ
ಕಮ್ಮಂಗುಡಿ ಒಂದು ಬಿಟ್ಟರೆ ಬೇರೆ ಏನೂ ಅವಕಾಶ ಮಾಡಿಕೊಡ್ಬಾರ್ದು.
ಹಾಂ
ಚಿಗುರು ತೆಗಿಯೋದಾಗಲಿ ಇದಕ್ಕಾಗಲಿ ಅವಕಾಶನೂ ಕೊಡಬಾರ್ದು. ಇದು ಸ್ಟೆಪ್ ಬೈ ಸ್ಟೆಪ್ ಬಿಡ್ತಾ ಹೋದರೆ ಅದು ಈಗ ಮೆಣಸೆಲ್ಲ 6 ಅಡಿಗೆ 7 20 ಅಡಿಗೆ 30 ಅಡಿಗೆ ಕುಯ್ತಾರೆ.
ಹ್ಞೂ ಹ್ಞೂ
ಈ ಕಾಫಿ ಗಿಡನ ಅಟ್ಲೀಸ್ಟ್ ಒಂದು 6 ಫೀಟ್ವರೆಗೆ ಕುಯ್ಯೋಕ್ಕೆ ಆಗಲ್ವಾ?
ಇದು ನೆಕ್ಸ್ಟ್ ಇಯರು ಇಷ್ಟೇ ಬರುತ್ತಲ್ಲ?
ಬಂದೇ ಬರುತ್ತೆ, ಯಾವ ಕಾರಣನೂ ಬರುತ್ತೆ. ಬೇಕಾದ್ರೆ ನೀವು ಇದು ಮಾಡಿ ನೋಡ್ಕೊಳ್ಳಿ, ಇದರಲ್ಲಿ ಯಾವ ಕಾಫಿ ಇದೆ ಅಂತ ಹೇಳಿದರೆ ನೆಕ್ಸ್ಟ್ ಇಯರ್ ಇಷ್ಟೇ ಬರುತ್ತೆ ಕಾಫಿ. ಏಕೆ ಗೊತ್ತಾ? ಈ ತಾಯಿ ರೇಖೆಗಳು ನಾನು ಯಾವುದು ಕಟ್ ಮಾಡಿಲ್ಲ ನೋಡಿ, ಇದೆಲ್ಲ ರೆಕ್ಕೆ ಬರುತ್ತೆ, ಇದೆಲ್ಲ ಫಸ್ಟ್ ಬರುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಇಷ್ಟೇ ಬಂದೇ ಬರುತ್ತೆ ಕಾಫಿ. ನೀವು ನೋಡಿ, ಈಗ ಬುಡ ದಪ್ಪ ಬರಲ್ಲ, ಹಾಗೆ ಬರಲ್ಲ. ಈಗ ಮೇಲೆ ಬಿಟ್ಟು ನೋಡಿ, ಇದು ಎಳೆದ್ರೆ ಜೊತೆ ಎಲ್ಲಿ ಬರುತ್ತೆ? ಜೊತೆ ಬರುತ್ತಾ? ಎಲ್ಲಿ ನಾನು ಜೊತೆ ಬರಲ್ಲ. ಇದು ಯಾರು ಏನು ಈ ಥರ ಹಿಂಗೆ ಕುಯ್ಯತ್ತಾನೆ, ಇದು ಕುಯ್ಯಾಗ ಮಾತ್ರ ಅವರು ಎಳೆದಾಡಿದ್ರೆ ಬರ್ತದೆ ಇರ್ತದೆ, ಏನೂ ಬರಲ್ಲ. ಸ್ಟೆಪ್ಪು ಬಿಡಿ, ಸ್ಟೆಪ್ಪು ಬಿಟ್ಟು ಮಿನಿಮಮ್ ಒಂದು 6 ಫೀಟಿಗೆಲ್ಲ ಬಿಡ್ಬೋದು. ಯಾವಾಗಲೂ ಕುಯ್ಬಾರ್ದು. ಒಂದು ಬಹುಶಃ ನೋಡಿ, ಇದೆಲ್ಲ ಕಾಫಿ ಇದೆ. ಈ ತಾಯಿ ರೇಖೆ ಕಾಫಿ ಇದೆ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಕುಯ್ದರೆ ಇದು ತಾಯಿ ರೇಖೆ ಆಗಲ್ಲ, ಇದು ತಾಯಿ ರೇಖೆ ಆಗಲ್ಲ.
ಹಾಂ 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 ಹಾಂ
ಇದೇನಾಗುತ್ತೆ, ಫುಲ್ಲು ಇದರಿಂದ ಬಂಚೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಸ್ಟ್ರೈಟ್ ಬರಲ್ಲ, ಇದು ಒಣಗೋಗುತ್ತೆ. ಇದ್ರ ಯಾವುದೇ ಕಾರಣದಲ್ಲಿ ಫಸಲು ಬರಲ್ಲ, ನೂಲು ರೆಕ್ಕೆ ಆಗ್ಬಿಡುತ್ತೆ.
ಓಕೆ.
ನೂಲು ರೆಕ್ಕೆಯಲ್ಲಿ ಯಾವುದೇ ಕಾರಣದಲ್ಲೂ ಫಸಲು ರೆಕ್ಕೆ ಅದೇನಾಗ್ತಾರೆ, ಗಿಡ ಯಾವಾಗ ಸ್ಟೆಪ್ ಇಟ್ಟಿಲ್ಲ ಆ ನೂಲು ರೆಕ್ಕೆಯಲ್ಲಿ ಕಾಫಿನೂ ಬಿಡಲ್ಲ. ಅದು ಒಂದಲ್ಲ ಒಂದು 2 ವರ್ಷ ಬಿಡ್ತದೆ ಸುಮ್ಮನೆ. ಅದು ಹಾಗೆ ನೂಲು ರೆಕ್ಕೆನೆ ಅದು ಸುಮ್ಮನೆ ನಮಗೂ ವೇಸ್ಟು, ಅದು ಈ ಗಿಡದಲ್ಲಿ ಇರೋದು ವೇಸ್ಟ್ ಆಗಿಬಿಡುತ್ತೆ. ನಾನು ನೋಡಿ, ನಾವು ಯಾವುದೂ ಕಟ್ ಮಾಡೋಕ್ಕೆ ಹೋಗಿಲ್ಲ.
ಇದು ಹಾಂ ಇದು ಒಂದು ವರ್ಷದ ಗಿಡನಾ?
ಹಾಂ, ಒಂದು ವರ್ಷದ ಗಿಡ ಇದು,
ಹ್ಞೂ ಹಾಂ
ಒಂದು ವರ್ಷದ ಪ್ಲಾಂಟ್ಸ್ ಇವೆಲ್ಲ.
ಹಾಂ
ನಾವು ಯಾವುದು ಕಟ್ ಮಾಡೋಕ್ಕೆ ಹೋಗೋದು. ಇದು ನೋಡಿ, ಸ್ಟೆಪ್ಪು ಬಿಟ್ಟಿರೋದು.
ಇದು ಸ್ಟೆಪ್ ಬಿಡ್ದೋಗಿದ್ದು.
ಹ್ಞೂ
ಇದು ಎಷ್ಟು ಇನ್ನೂ ಸ್ಟೆಪ್ ಬಿಡೋದು ಕಾಫಿ ಇಲ್ಲ.
ಹ್ಞೂ ಒಂದೇ ವರ್ಷ ಹಾಕಿರೋದ ಗಿಡ ಇದು?
2 3 ವರ್ಷದ ಪ್ಲಾಂಟೇಶನ್, ಎರಡು ಈಕ್ವಲ್ ಪ್ಲಾಂಟ್ಸೆ.
ಇವೆರಡು. ಹಾಂ
ಇದು ಸ್ಟೆಪ್ಪೇ ಬಿಟ್ಟಿಲ್ಲ ನಾವು.
ಹಾಂ ಹಾಂ
ಸ್ಟೆಪ್ ಬಿಡೋದಕ್ಕೆ ಬರೀ ಚಿಗುರು ಬಿಟ್ಟರೆ ಬೇರೆ ಯಾವುದೇ ಥರದ್ದು ಕಾಫಿ ಇಲ್ಲ.
ಹ್ಞೂ ಹ್ಞೂ ಹೊಸ ಹ್ಞೂ ಹಾಂ
ಇದು ಸ್ಟೆಪ್ ಬಿಟ್ಟಿರೋದು.
ಹಾಂ
ಪ್ರತಿಯೊಂದಕ್ಕೂ ತಾಯಿ ರೇಖೆಗಳು ಬರುತ್ತೆ. ಆ ತಾಯಿ ರೇಖೆ ಬಂದಾಗ ಕಾಫಿನೂ ಚೆನ್ನಾಗಿ ಬರ್ತಾ ಇರುತ್ತೆ.
ಹಾಂ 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 ಹಾಂ
ಈಗ ಮೆಣಸೆಲ್ಲ ಕುಯ್ಬೇಕಾದ್ರೆ 20 ಅಡಿ ಹತ್ತುತ್ತಾರೆ.
ಹಾಂ ಹಾಂ
ಇದ್ಯಾಕೆ 6 ಅಡಿ ಹತ್ಬಿಟ್ಟು ಒಂದು 6 ಅಡಿ ಇಟ್ಬಿಟ್ಟು ಕುಯ್ಯಕ್ಕಾಗಲ್ಲ?
ಹ್ಞೂ ಹಾಂ ಇದೆಷ್ಟು ಅಡಿ ಇದೆ
ಇದು 5 ಅಡಿಗೆ ಬಿಟ್ಟಿರೋದು, 5 ಅಡಿನೂ ಕಡಿಮೆ ಇದೆ. ಫಸ್ಟ್ 3.5 ಅಡಿಗೆ ಏನು 3 ಅಡಿ ಬಿಡ್ತಾರೆ ಅಷ್ಟೇ ಬಂದಿರೋದು.
ಅಂದರೆ ನೀವು ಹ್ಞೂ ಸ್ಟೆಪ್ ತೆಗೆದಿದ್ದು ಇದರಲ್ಲಿ ಫಸಲಿಲ್ಲ.
ಈಗ ಕೆಲವರು ಹಿಂದಿನ ಕಾಲದಲ್ಲಿ 20 ವರ್ಷ ಆದ್ರೂ ಸ್ಟೆಪ್ ಬಿಡಲ್ಲ.
ಹಾಂ ಹಾಂ
ಓ ಗಿಡ ಬಲ ಆಗಲ್ಲ, ಗಿಡ ಬಲ ಆಗಲ್ಲ ಅಂತ ಅದರಲ್ಲೇ ಮುಗಿಸ್ಬಿಡ್ತಾರೆ.
ಹಾಂ ಹಾಂ
ಇದು ಯಾವುದೇ ಕಾರಣದಲ್ಲೂ ಸ್ಟೆಪ್ ಬಿಟ್ಕೋಬೇಕು.
ಹಾಂ
ಈಗ ಯಾವಾಗಲೂ ಸ್ಟೆಪ್ ಬಿಡ್ತಾ ಬಿಡ್ತಾ ಹೋದ್ರೆ ತಾಯಿ ರೆಕ್ಕೆಗಳು ಜಾಸ್ತಿ ಆಗುತ್ತೆ, ಅದ್ರದ್ದು ಬಲನೂ ಜಾಸ್ತಿ ಆಗ್ತಾನೆ ಬರುತ್ತೆ.
ಹಾಂ ಹಾಂ
ಇದು ಸ್ಟೆಪ್ ಬಿಟ್ಕೊಂಡೇ ಇರೋದು ನೋಡಿ. ನಾವು ಈಗ ನೋಡಿ 3 ಇಯರ್ಸ್ ಪ್ಲಾಂಟ್ ಸ್ಟೆಪ್ ಬಿಡ್ತಲೇ ಇದ್ದೀನಿ. ಈಗ ನಾವು 6 ಫೀಟಿಗೆಲ್ಲ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
6 ಫೀಟ್ ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಕುಯ್ಬೋದು. ಏನೊಂದು ಅರ್ಧ ಗಂಟೆ ಕಾಲು ಗಂಟೆಗಳೆಲ್ಲ ಕುಯ್ದು ಮುಗೀತದೆ. ಈಗ ಯಾವಾಗ ಸುಮ್ಮನೆ ಸ್ಟೆಪ್ ಬಿಡ್ದಲೆ ನಾವು ಇನ್ನೂ ಸ್ಟೆಪ್ ಬಿಟ್ಟಿಲ್ಲ, ನಾವು ಗಿಡ ಬಲ ಆಗಲ್ಲ ಅಂತ ಹಿಂದಿನ ಕಾಲದಲ್ಲಿ ಯಾಕೆ ಸ್ಟೆಪ್ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಗಾಳಿ ಹೊಡೆತ ಜಾಸ್ತಿ ಇರ್ತಿತ್ತು.
ಹ್ಞೂ
ಆ ಗಾಳಿ ಹೊಡೆತ ಜಾಸ್ತಿಗೋಸ್ಕರ 6 ಅಡಿ ಬಿಟ್ಟರೆ ಗಾಳಿ ಹೊಡೆತ ಏನಾದ್ರು ಕಡಿಮೆ ಆಗುತ್ತಾ ಅಥವಾ ಏನಾಗುತ್ತಾ, ಗಿಡ ಹಾಳಾಗ್ತವೆ, ಮಂಟ್ಕೋಗ್ಬಿಡುತ್ತೆ ಅಂತ. ಈಗೆಲ್ಲ ಕಾಡು ಜಾಸ್ತಿ ಆಗಿದೆ. ಕಾಡು ಜಾಸ್ತಿ ಆಗಿದ್ದಷ್ಟೇ ಗಾಳಿ ಹೊಡೆತ ಏನು ಮೇಲೆ ದಾಟೋಗ್ಬಿಡುತ್ತೆ ಬಿಟ್ಟರೆ ಅಡಿಲೇನು ಇದು ಆಗಲ್ಲ ಅಷ್ಟು.